ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿ ಜಮೀನಿನಲ್ಲಿ ನಡೆದ ಅಂತ್ಯಕ್ರಿಯೆ. ಅಪಘಾತದಲ್ಲಿ ಐಎಎಸ್ ಅಧಿಕಾರಿ ಮಾಂತೇಶ್ ಬೀಳಗಿ ಸಾವು. ಒಂದೇ ಕಡೆ ನಾಲ್ಕು ಜನರ ಅಂತ್ಯ ಸಂಸ್ಕಾರ. ಮಾಂತೇಶ್ ಬೀಳಗಿ ಅಣ್ಣ ಸಿದ್ದರಾಮಪ್ಪರಿಂದ ಅಗ್ನಿಸ್ಪರ್ಶ. ಕುಟುಂಬಸ್ಥರ ಗೋಳಾಟದ ನಡುವೆ ನಾಲ್ಕು ಜನರ ಅಂತ್ಯ ಸಂಸ್ಕಾರ. ಮಾಂತೇಶ್ ಬೀಳಗಿ ಜಮೀನಿನಲ್ಲಿ ನೆರವೇರಿದ ಅಂತ್ಯ ಸಂಸ್ಕಾರ. ಮಾಂತೇಶ್ ಬೀಳಗಿ ಪಕ್ಕದಲ್ಲಿ ಶಂಕರ್ ಬೀಳಗಿ, ಈರಣ್ಣ ಬೀಳಗಿ, ಈರಣ್ಣ ಶಿರ್ಸಂಗಿ ಅಂತ್ಯಕ್ರಿಯೆ. ಲಿಂಗಾಯತ್ ವಿಧಿವಿಧಾನಗಳ ಪ್ರಕಾರ ಅಂತ್ಯ ಸಂಸ್ಕಾರ ನಡೆಯಿತು. ಅಪಘಾತದಲ್ಲಿ ಮೃತಪಟ್ಟ ಹಿನ್ನೆಲೆ ಅಗ್ನಿಸ್ಪರ್ಶ ಮಾಡಿದ ಕುಟುಂಬಸ್ಥರು, ಕುಟುಂಬ ಸದಸ್ಯರ ಆಕ್ರಂದನ ಮುಗಿಲು ಮುಟ್ಟಿತು. ಈ ಅಂತ್ಯಕ್ರಿಯೆಯಲ್ಲಿ ಐಎಎಸ್ 2012 ಬ್ಯಾಚಿನ ಅವರ ಸಹಪಾಠಿಗಳು ಎಲ್ಲರೂ ಭಾಗವಹಿಸಿ ಅಗಲಿದ ಗೆಳೆಯನಿಗೆ ಅಂತಿಮ ನಮನ ಸಲ್ಲಿಸಿದರು. ಬೆಳಗಾವಿ ಜಿಲ್ಲಾ ಆಡಳಿತದಿಂದ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಬೆಳಗಾವಿ ಜಿಲ್ಲಾ ಅಧಿಕಾರಿ ಮೊಹಮ್ಮದ್ ರೋಷನ್ ಅವರ ಅಂತಿಮ ನಮನ ಸಲ್ಲಿಸಿದರು. Bureau report, R News Kannada.
ಬೀಳಿಗೆಯ ಕುಟುಂಬದ ಹಿತೈಷಿಗಳೇ, ಆಕಸ್ಮಿಕ ಮರಣ ಹೊಂದಿದ ನಮ್ಮ ಮಾಂತೇಶ್ ಬೀಳಿಗೆಯವರು ಮತ್ತು ಅವರ ಸಹೋದರರು ಇನ್ನ ಇಬ್ಬರು ಮೂರು ಜನ, ಬಹಳ ದುಃಖ ಆಗುತ್ತೆ. ನಾವು ಬಹಳ ದೊಡ್ಡದು ನಮ್ಮ ತಾಲೂಕಿಗೆ ಆಗಲಿ ನಮ್ಮ ರಾಜ್ಯಕ್ಕೆ ಇಂಥ ಆಫೀಸರ್ ಯಾರೂ ಇರಲಿಲ್ಲ. ಬಹಳ ಎಲ್ಲ ಆಫೀಸರು ಕೂಡ ನಾನು ಬೆಂಗಳೂರಿಗೆ ಮುಖ್ಯಮಂತ್ರಿಯವ್ರ ಜೊತೆ ಮೀಟಿಂಗ್ ಒಳಗಿದ್ದಾಗ 7:30 8 ಗಂಟೆ ಅಷ್ಟೊತ್ತಿಗೆ ಮೆಸೇಜ್ ಬಂತು. ಅಲ್ಲಿರೋ ಆಫೀಸರ್ಸ್ ಎಲ್ಲ ಬಹಳ ಒಂಥರ ಕಣ್ಣೀರು ಹಾಕ್ಬಿಟ್ರು ಪಾಪ ಎಲ್ಲಾನು. ಬಹಳ ಒಳ್ಳೆ ಆಫೀಸರ್, ಇಂಥ ಆಗ್ಬಾರ್ದಾಯ್ತು ಅಂತ. ಆದ್ರಿಂದ ತಾವೆಲ್ಲ ಗೊತ್ತಿದೆ, ನಮ್ಮ ರಾಮದುರ್ಗ ತಾಲೂಕು ಬಹಳ ಕಷ್ಟದಿಂದ ಬಂದು IAS ಮಾಡಿ ಎಲ್ಲರಿಗೂ ಎಲ್ಲ ಜನ ದಾವಣಗೆರೆ 5 ವರ್ಷ DC ಆಗಿದ್ರು, ಅವ್ರು ಬಿಡಕ್ಕೆ ರೆಡಿ ಇಲ್ಲ ಯಾರನ್ನು. ಆಮೇಲೆ ಹೆಸ್ಕಾಮ್ನ ಇದ್ರು, ಅಲ್ಲೂ ಕೂಡ ಬಿಡಕ್ಕೆ ರೆಡಿ ಇಲ್ಲ. ಆದ್ರೆ ಎಲ್ಲೆಲ್ಲಿ ಹೋಗಿದಾರೆ ಅಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಿ ಬಡವ್ರ ಬಗ್ಗೆ ಬಹಳ ಕಾಳಜಿ ವಹಿಸಿರ್ತಕ್ಕಂಥ ನಮ್ಮ ಮಾಂತೇಶ್ ಬೀಳಿಯವರ ಮರಣ ಹೊಂದಿದ್ದು ನಮ್ಮ ರಾಜ್ಯಕ್ಕೆ, ನಮ್ಮ ತಾಲೂಕಿಗೆ, ಅವ್ರ ಕುಟುಂಬದವ್ರು ಬಹಳ ದೊಡ್ಡ, ನಮಗೆಲ್ಲ ಸೇರಿ ಬಹಳ ದುಃಖ ಆಗಿದೆ. ಆದ್ರಿಂದ ತಾವೆಲ್ಲ ಬಂದು ಈ ಸಮಾರಂಭದಲ್ಲಿ ಅಂತಂದ್ರೆ ನಾವು ಅಂತ್ಯಕ್ರಿಯೆ ಇದ್ರಾಗೆ ಬಂದು ತಾವೆಲ್ಲ ಭಾಗವಹಿಸಿದ ತಮಗೆಲ್ಲ ಧನ್ಯವಾದಗಳು. ಮತ್ತು ಈ ನಮ್ಮ ಕುಟುಂಬದವರಿಗೆ ದೇವರೆಲ್ಲ ಶಾಂತಿ ಮತ್ತು ಧೈರ್ಯ ಕೊಡ್ಲಿ ಅಂತ ಕೇಳ್ಕೊಂಡು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ರಾಮದುರ್ಗ ತಾಲೂಕಿನಲ್ಲಿ ಒಂದು ಬಹಳ ಅನಾಥ ಕಳ್ಕೊಂಡಂಥ ಮುತ್ತುಗಳನ್ನು ಮಾಂತೇಶ್ ಬೀಳಗಿ ಮತ್ತು ಈರಣ್ಣ ಬೀಳಗಿ, ಶಂಕರ ಬೀಳಗಿ ಮತ್ತು ಸಿರ್ಸಂಗಿ ಅವರ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡಂಥ ಎಲ್ಲ ತಾಲೂಕಿನ ಜಿಲ್ಲೆಯ ಇರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರೇ, ತಾಯಂದಿರೇ, ಶ್ರದ್ಧೆ ಕಲಿಸಿದಂಥ ನಮ್ಮ ಮಾಂತೇಶ್ ಬೀಳಗಿ ಅವರಿಗೆ ಒಂದು ಶಿಸ್ತಿನ ಸಿಪಾಯಿ, ಕರ್ನಾಟಕ ರಾಜ್ಯದಲ್ಲಿ ಒಂದು IAS ಪದವಿ ಪಡೆದಂಥ ನಮ್ಮ ತಾಲೂಕಿನಲ್ಲಿ ಒಂದು ಮೂರು ಮಂದಿ IAS. ಒಂದು ಒಂದು ಜಾಮದಾರ್ ಸಾಹೇಬರು, ಎರಡು ಭಜಂತ್ರಿ ಅವರು, ಮಾಂತೇಶ್ ಮೂರನೇ ಮುತ್ತ ಕಳ್ಕೊಂಡಂಥ ಸಂದರ್ಭದೊಳಗೆ ಇವತ್ತು ದಾವಣಗೆರೆ DC ಇದ್ದಂಥ ಸಂದರ್ಭ, ಕರೋನಾ ಕಷ್ಟ ಕಾಲದೊಳಗೆ ಇದ್ದಂಥ ಆ ತಾಯಂದರಿಗೆ ಮತ್ತು ಬೋಧನೆ ಕೊಡ್ತಕ್ಕಂಥ ಸಂದರ್ಭದೊಳಗೆ ಬಹಳ ವಿಶೇಷವಾಗಿ ಗಮನದ ಇಟ್ಟುಕೊಂಡು ಮಾಡಿದಂಥ ಕೆಲಸಗಳನ್ನು ಸಾಧನೆ ಇಡೀ ರಾಜ್ಯಕ್ಕೆ ತೋರಿಸಿಕೊಟ್ಟಂಥ ಸಾಧನೆ. ಅಂಥ ಸಂದರ್ಭದೊಳಗೆ ಇವತ್ತು ಬೆಂಗಳೂರಲ್ಲಿ ಇವತ್ತು IAS ಅಧಿಕಾರಿಗಳು ಅದಾರ, ನಮ್ಮ ಹೆಮ್ಮೆ ರಾಮದುರ್ಗ ಸುಪುತ್ರ ಇದ್ದಂಥ ಸಂದರ್ಭದೊಳಗೆ ಇವತ್ತು ವಿಶೇಷವಾಗಿ ನಾವು ಮುತ್ತನ್ನು ಕಳ್ಕೊಂಡು ಬಿಟ್ಟಂಥ ಸಂದರ್ಭದೊಳಗೆ ಆ ದೇವರು ಭಗವಂತ ಇನ್ನಷ್ಟು ದಿವಸ ಆಯುರ್ ಕೊಡಬೇಕಾಗಿತ್ತು. ದೌಡು ದೌಡು ಕಳ್ಕೊಂಡಂಥ ಸಂದರ್ಭದೊಳಗೆ ಅವ್ರ ಕುಟುಂಬಕ್ಕೆ ಒಳ್ಳೆಯ ಸ್ವಂತನ ನಷ್ಟವನ್ನು ತುಂಬಲಿಕ್ಕೆ ದೇವರ ಭಗವಂತ ಶಕ್ತಿಯನ್ನು ಕೊಡಲಿ ಅಂತ ಏಕೇಶಿ ಅವರ ಮುಂದಿನ ಬರ್ತಕ್ಕಂಥ ಬೀಳಿಯವರ ಮನೆತನದೊಳಗೆ ಮತ್ತೊಬ್ಬ DC ಆಗಿ ಹುಟ್ಟಿ ಬರಲಿ ಅಂತ ಏಕೇಶಿ ಈರಣ್ಣ ಚಾಪುಡಿ ವ್ಯಾಪಾರಸ್ಥರು, ಶಂಕರ್ ಚಾಪುಡಿ ವ್ಯಾಪಾರಸ್ಥರು ಭಾಳ ಅನ್ಯೋನ್ಯವಾಗಿ ಬಡದಂಥ ಕಷ್ಟ ಕಾಲದಲ್ಲಿ ಬಂದಂಥ ಸಂದರ್ಭದೊಳಗೆ ಇವತ್ತು ವಿಶೇಷವಾಗಿ ನಾವು ಮೂರು ಮುತ್ತು ನಾಲ್ಕು ಮುತ್ತು ಕಳ್ಕೊಂಡಂಥ ಸಂದರ್ಭದೊಳಗೆ ಆ ದೇವರು ಆ ಸುಖಶಾಂತಿ ನೀಡಲಿ ಅಂತ ಏಕಿಸಿ ಹಾರೈಸಿ ಒಂದೆರಡು ಮಾತು ಮುಗಿಸ್ತೀನಿ.